ನೀವು Instagram ಯೂಸ್ ಮಾಡ್ತೀರಾ ಅಂದ್ರೆ ಈಗಿಂದೀಗಲೇ ಒಂದು 5 ಸೆಟ್ಟಿಂಗ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಇದು ತುಂಬಾ ಡೇಂಜರ್ ಆಗಿರೋ ಸೆಟ್ಟಿಂಗ್ ಕೂಡ ಆಗಿದೆ. ಇದರಲ್ಲಿ ಒಂದು ಸೆಟ್ಟಿಂಗ್ ಆನ್ ಆಗಿದ್ರು ಕೂಡ ಅಷ್ಟೇ, ನೀವು ಯಾರ್ಯಾರಿಗೆ ಮೆಸೇಜ್ ಮಾಡ್ತೀರಾ, Instagram ಅಲ್ಲಿ ಏನೇ ನೋಡ್ತೀರಾ, ಯಾವ ತರ ರೀಲ್ಸ್ ಅನ್ನ ಚೆಕ್ ಮಾಡ್ತೀರಾ, ಪ್ರತಿಯೊಂದು ಕೂಡ ಬೇರೆ ನೋಡೋ ಚಾನ್ಸ್ ಕೂಡ ಇರುತ್ತೆ. ಮತ್ತೆ ನಮ್ಮ Instagram ಅನ್ನ ಈಸಿಗೆ ಹ್ಯಾಕ್ ಕೂಡ ಮಾಡ್ಬೋದು. ಮತ್ತೆ ಈಗಂತೂ ನೋಡ್ಬೋದು ಪ್ರತಿಯೊಬ್ಬರು ಕೂಡ Instagram ಅನ್ನ ಯೂಸ್ ಕೂಡ ಮಾಡ್ತಿರೋದು, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ Instagram ಅನ್ನ ಯೂಸ್ ಕೂಡ ಮಾಡ್ತಿದ್ದಾರೆ. ಮತ್ತೆ ನಿಮ್ಗೆ ಗೊತ್ತಿರಂಗೆ ಪ್ರತಿಯೊಬ್ರು ಕೂಡ ಅವ್ರದೇ ಪ್ರೈವಸಿ ಕೂಡ ಇರುತ್ತೆ. ಲೀಕ್ ಆಯ್ತು ಅಂದ್ರೆ ನಿಮ್ಗೆ ಗೊತ್ತಲ್ಲ, ಎಲ್ಲ ಕೂಡ ಲೀಕ್ ಆಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ 5 ಸೆಟ್ಟಿಂಗ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ತುಂಬಾ ಡೇಂಜರ್ ಕೂಡ ಆಗಿದೆ. ಈ 5 ಸೆಟ್ಟಿಂಗ್ ಅಲ್ಲಿ 4ನೇ ಸೆಟ್ಟಿಂಗ್ ಇದೆಯಲ್ಲ, ತುಂಬಾ ಡೇಂಜರ್ ಆಗಿದೆ. ನೀವನ್ನ ಚೆಕ್ ಮಾಡಿಲ್ಲ ಅಂದ್ರೆ ನಿಮ್ಮ Instagram ಅಕೌಂಟ್ ಈಸಿಗೆ ಹ್ಯಾಕ್ ಆಗುತ್ತೆ. ಸೊ ಯಾವ ಸೆಟ್ಟಿಂಗ್ ಯಾವ ತರ ಮಾಡ್ಕೋಬೇಕು ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಏನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಈ ಕೂಡಲೇ ಚಾನಲ್ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡ್ಬೋದು. ಮತ್ತೆ Instagram ಯೂಸ್ ಮಾಡೋ ಪ್ರತಿಯೊಬ್ಬ ನಿಮ್ಮ ಫ್ರೆಂಡ್ಗೆ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶೋಣ. ಈಗಂತೂ ನೋಡ್ಬೋದು Instagram ಅಲ್ಲಿ ಕೂಡ ಅಷ್ಟೇ ತುಂಬಾ ಸ್ಕ್ಯಾಮ್ ಕೂಡ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಹಾಗಾಗಿ ನಿಮ್ಮನ್ನ ಪ್ರೊಟೆಕ್ಟ್ ಮಾಡಬೇಕು ಅಂತ Instagram ಅಲ್ಲಿ ಒಂದು ಸೆಟ್ಟಿಂಗ್ಸ್ ಅನ್ನ ಇನ್ಕ್ಲೂಡ್ ಕೂಡ ಮಾಡಿರುವಂತದ್ದು. ಆದ್ರೆ ಯಾರು ಕೂಡ ಈ ಒಂದು ಸೆಟ್ಟಿಂಗ್ಸ್ ಅನ್ನ ಚೆಕ್ ಮಾಡ್ಕೊಳ್ಳೋದಿಲ್ಲ, ತುಂಬಾ ಇಗ್ನೋರ್ ಕೂಡ ಮಾಡ್ತೀರಾ. ಈ ವಿಡಿಯೋ ನೋಡಿದ ಮೇಲೆ ಪ್ರತಿಯೊಬ್ಬರು ಕೂಡ ಈ ಒಂದು ಸೆಟ್ಟಿಂಗ್ಸ್ ಅನ್ನ ತಮ್ಮ Instagram account ಅಲ್ಲಿ ಸೆಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಡೈರೆಕ್ಟ್ ಆಗಿ ನಿಮ್ಮ ಫೋನ್ ನ ತಗೊಳ್ಳಿ. ಅದಾದ್ಮೇಲೆ Instagram ಓಪನ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಇಲ್ಲಿ ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನೋಡ್ಬೋದು ಮೇಲ್ಗಡೆ 3 ಲೈನ್ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಫಸ್ಟ್ನೇ ಸೆಟ್ಟಿಂಗ್ಸ್ ಬಂದ್ಬಿಟ್ಟು ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಇಲ್ಲಿ ಮೆಸೇಜಸ್ ಅಂಡ್ ಸ್ಟೋರಿ ರಿಪ್ಲೈಸ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಮೆಸೇಜ್ ರಿಕ್ವೆಸ್ಟ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರ ಅಕೌಂಟ್ ಅಲ್ಲಿ ಈ ಒಂದು ಸೆಟ್ಟಿಂಗ್ ಎವ್ರಿ ಒನ್ಗೆ ಸೆಟ್ ಕೂಡ ಇರುತ್ತೆ. ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಯುವರ್ ಫಾಲೋವರ್ಸ್ಗೆ ಅದನ್ನ ಸೆಟ್ ಕೂಡ ಮಾಡ್ಕೊಳ್ಳಿ. ಏನಕ್ಕೆ ಅಂದ್ರೆ ಈಗ ನೋಡ್ಬೋದು ಕೆಲವರು ಪ್ರೈವೇಟ್ ಅಕೌಂಟ್ ಅನ್ನ ಕೂಡ ಮಾಡ್ಕೊಂಡಿರ್ತಾರೆ, ಅವರಿಗೆ ಬೇರೆಯವರು ಮೆಸೇಜ್ ಮಾಡೋದು ಇಷ್ಟ ಇರೋದಿಲ್ಲ. ಮತ್ತೆ ಈಗಂತೂ ನೋಡ್ಬೋದು ಗೊತ್ತಿಲ್ಲದಿರೋ ವ್ಯಕ್ತಿಗಳು ಜಸ್ಟ್ ಒಂದು ಮೆಸೇಜ್ ಮಾಡೋದ್ರ ಮೂಲಕ, ನಂತರ ಒಂದು ಫೋಟೋ ಕಳಿಸೋದ್ರ ಮೂಲಕ ಈಸಿಗೆ ಅಕೌಂಟ್ ಅನ್ನ ಹ್ಯಾಕ್ ಅನ್ನ ಕೂಡ ಮಾಡ್ತಿದ್ದಾರೆ. ಆ ರೀತಿ ಆಗ್ಬಾರ್ದು ಅಂದ್ರೆ ಇಲ್ಲಿ ನೋಡ್ಬೋದು your followers ಅಂತ ಕಾಣುತ್ತಲ್ಲ, ಅಂದ್ರೆ ನಿಮ್ಗೆ ಗೊತ್ತಿದ್ದವ್ರು ಮಾತ್ರ ನಿಮ್ಗೆ ಮೆಸೇಜ್ ಮಾಡಬೇಕು ಮತ್ತೆ ರಿಕ್ವೆಸ್ಟ್ ಅನ್ನ ಸೆಂಡ್ ಮಾಡಬೇಕು, ಆ ತರ ಮಾತ್ರ ನೀವು ಇಲ್ಲಿ ಮಾಡ್ಕೊಬೋದು. ಹಾಗಾಗಿ ಯುವರ್ ಫಾಲೋವರ್ಸ್ ನ ಸೆಟ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಇಲ್ಲಿ ಒಂದ್ ಸ್ಟೆಪ್ ಇನ್ನೂ ಕೂಡ ಸೇಫ್ ಆಗಿ ಇರ್ಬೋದು. ಯಾವುದೇ ಕಾರಣಕ್ಕೂ ಈಸಿಗೆ ನಿಮ್ಮ ಅಕೌಂಟು ಬೇರೆ ಅಂದ್ರೆ ಥರ್ಡ್ ಪಾರ್ಟಿ ಪರ್ಸನ್ ಬಂದ್ಬಿಟ್ಟು ನಿಮ್ಮ ಅಕೌಂಟನ್ನ ಹ್ಯಾಕ್ ಮಾಡೋದು ಮತ್ತೆ ಮೆಸೇಜ್ ಮಾಡೋಕ್ಕಾಗೋದು ಟ್ರೈ ಮಾಡಿದ್ರು ಕೂಡ ಆಗೋದಿಲ್ಲ. ಇನ್ನು ಹಾಗೆ ಬ್ಯಾಕ್ ಬನ್ನಿ, ಕೆಳಗಡೆ ನೋಡ್ಬೋದು ಸೆಕ್ಯೂರಿಟಿ ಅಲರ್ಟ್ಸ್ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಈ ಎರಡು ಸೆಟ್ಟಿಂಗ್ ಅನ್ನ ಈಗಲೇ ಎನೇಬಲ್ ಮಾಡ್ಕೊಳ್ಳಿ. ನಿಮ್ಮ ಅಕೌಂಟ್ ಇನ್ನೂ ಸೆಕ್ಯೂರ್ ಆಗಿರೋಕೆ ಅದು ಹೆಲ್ಪ್ ಕೂಡ ಮಾಡುವಂಥದ್ದು. ಇನ್ನು ಹಾಗೆ ಬ್ಯಾಕ್ ಬನ್ನಿ. ಇನ್ನ ಎರಡನೇದಾಗಿ ಆಲ್ಮೋಸ್ಟ್ ಈ ಒಂದು ಸೆಟ್ಟಿಂಗ್ ನ ತುಂಬಾ ಜನ ಇಗ್ನೋರ್ ಕೂಡ ಮಾಡ್ತಾರೆ. ಏನಂದ್ರೆ 2 ಫ್ಯಾಕ್ಟರ್ ಅಥೆಂಟಿಕೇಶನ್ ನಿಮ್ಮ ಅಕೌಂಟ್ ಅಲ್ಲಿ ಆನ್ ಕೂಡ ಮಾಡಿಲ್ಲ. ಯಾವಾಗ ಅಕೌಂಟ್ ಹ್ಯಾಕ್ ಆಗುತ್ತೆ ಆಮೇಲೆ ಸಫರ್ ಪಡ್ತಿರೋ ಅಕೌಂಟ್ ಹ್ಯಾಕ್ ಆಗ್ಬಿಡ್ತು, 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಆನ್ ಮಾಡಬೇಕಿತ್ತು ಅಂತ. ನೀವೇನಾದ್ರೂ ನಿಮ್ಮ ಅಕೌಂಟ್ ಅಲ್ಲಿ 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಆನ್ ಮಾಡ್ಕೊಂಡ್ರಿ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಅಕೌಂಟ್ ಈಸಿಗೆ ಹ್ಯಾಕ್ ಆಗೋಕ್ಕೆ ಚಾನ್ಸ್ ಇಲ್ಲ. ಹಾಗೆ ಬ್ಯಾಕ್ ಬನ್ನಿ. ನಂತರ ಅದಾದ್ಮೇಲೆ ಮೇಲ್ಗಡೆ ಬನ್ನಿ, ಇಲ್ಲಿ ನೋಡ್ಬೋದು ಅಕೌಂಟ್ ಸೆಂಟರ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಇಲ್ಲಿ ನೋಡ್ಬೋದು ಪಾಸ್ವರ್ಡ್ ಅಂಡ್ ಸೆಕ್ಯೂರಿಟಿ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನಿಮ್ಮ Instagram ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ Two factor authentication is on ಅಂತ ನನ್ನ ಅಕೌಂಟಲ್ಲಿ ಬರ್ತಿದೆ. ಇನ್ ಕೇಸ್ ನಿಮ್ಮ ಅಕೌಂಟಲ್ಲಿ ನೀವು ಇದನ್ನು ಆನ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ನೋಡ್ಬೋದು SMS R WhatsApp ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ಮೊಬೈಲ್ ನಂಬರ್ ಕೂಡ ಕೇಳುತ್ತೆ, ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಇದು ಏನಕ್ಕೆ ಎನೇಬಲ್ ಮಾಡ್ಕೋಬೇಕು ಅಂದರೆ ಇನ್ ಕೇಸ್ ಬೇರೆಯವರು ನಿಮ್ಮ ಅಕೌಂಟನ್ನು ಹ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅಂದರೆ ಅವರಿಗೆ ಪಾಸ್ವರ್ಡ್ ಕೂಡ ಗೊತ್ತಿರುತ್ತೆ ಅಂದ್ಕೊಳ್ಳಿ, ಯೂಸರ್ ನೇಮ್ ಕೂಡ ಗೊತ್ತಿರುತ್ತೆ, ಬೇರೆ ಫೋನಲ್ಲಿ ಲಾಗಿನ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅಂದರೆ ನಿಮ್ಮ ಮೊಬೈಲ್ಗೆ OTP ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಅವರು ಆಕ್ಸೆಸ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಆನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಅದಾದಮೇಲೆ ಅಥೆಂಟಿಕೇಶನ್ ಆ್ಯಪ್ ಅಂತ ಕೂಡ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಬಿಟ್ಟು ಇನ್ನೂ ಕೂಡ ತುಂಬ ಈಸಿ ನೀವು ಸೆಕ್ಯೂರನ್ನು ಮಾಡ್ಕೊಬೋದು. ನಾನು ನೋಡ್ಬೋದು ಈ ಒಂದು ಸೆಕ್ಯೂರಿಟಿನ ಎನೇಬಲ್ ಕೂಡ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ಎರಡು ಸೆಟ್ಟಿಂಗನ್ನು ಆನ್ ಮಾಡಿಕೊಂಡು ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ನಿಮ್ಮ Instagram ಅಕೌಂಟಲ್ಲಿ ಈಗಲೇ ಆನ್ ಮಾಡ್ಕೊಳ್ಳಿ. ಇದರಿಂದ ಅಕೌಂಟ್ ನಿಜವಾಗ್ಲೂ ಹೇಳ್ತಿದ್ದೀನಿ ತುಂಬ ಸೇಫ್ ಆಗಿರುತ್ತೆ. ಇನ್ನು ಅದಾದ್ಮೇಲೆ ಕೆಳಗಡೆ ನೋಡಿದ್ರು ಟ್ರಸ್ಟೆಡ್ ಡಿವೈಸ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇನ್ ಕೇಸ್ ನಿಮಗೆ ಗೊತ್ತಿಲ್ಲದಿರೋ ಡಿವೈಸ್ ಇಲ್ಲಿ ಲಾಗಿನ್ ಆಗಿತ್ತು, this device ಇಲ್ಲಂದ್ರೆ ಆಕ್ಟಿವ್ ಅಂತ ಶೋ ಆಗ್ತಿತ್ತು ಅಂದ್ರೆ ಸಿಂಪಲ್ಗೆ ಒಂದು ಡಿವೈಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ರಿಮೂವ್ ಡಿವೈಸ್ ಅಂತ ಕಾಣ್ತಾರೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ತುಂಬಾ ಈಸಿ ನಿಮಗೆ ಗೊತ್ತಿರೋ ಡಿವೈಸ್ ನಲ್ಲಿಂದ ರಿಮೂವ್ ಕೂಡ ಮಾಡ್ಬೋದು. ಇನ್ನು ಮೂರನೇ ಸೆಟ್ಟಿಂಗ್, ಇದು ತುಂಬಾ ಇಂಪಾರ್ಟೆಂಟ್ ಕೂಡ ಆಗಿದೆ. ನಿಮ್ಮಲ್ಲಿ ಮಕ್ಕಳಿದ್ದಾರೆ ಅಂದ್ರೆ ಈಗ ನೋಡ್ಬೋದು ಅವರು ಕೂಡ ರೀಲ್ಸ್ ಅನ್ನ ತುಂಬಾ ನೋಡ್ತಾರೆ ಮತ್ತೆ ಅಡಿಕ್ಟ್ ಕೂಡ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದು. ನೀವು ಒಂದೊಂದ್ಸಲ ನಿಮ್ಮ ಫೋನ್ ಇಸ್ಕೊಂಡು ರೀಲ್ಸ್ ನೋಡೋ ಚಾನ್ಸಸ್ ಕೂಡ ಇರುತ್ತೆ. ನಿಮ್ಮ ಫೀಡಲ್ಲಿ 18+ ಕಂಟೆಂಟ್ಗಳು ಅಂದ್ರೆ ತುಂಬಾ ಸೆನ್ಸಿಟಿವ್ ಕಂಟೆಂಟ್ಗಳು ಬರೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಆ ರೀತಿ ಆಗಬಾರ್ದು ಅಂದ್ರೆ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ನೋಡ್ಬೋದು ಇಲ್ಲಿ, ಎಸ್ ಹಾಗೆ ಬ್ಯಾಕ್ ಬರ್ತಾ ಇದೀನಿ. ಕಂಟೆಂಟ್ ಪ್ರಿಫರೆನ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಸೆನ್ಸಿಟಿವ್ ಕಂಟೆಂಟ್ ಅಂತ ಒಂದು ಆಪ್ಷನ್ ಕೂಡ ಶೋ ಆಗುತ್ತೆ. ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಈ ಒಂದು ಸೆಟ್ಟಿಂಗ್ ಪ್ರತಿಯೊಬ್ಬರ ಫೋನಲ್ಲಿ ಕೂಡ ಅಷ್ಟೇ ಸ್ಟ್ಯಾಂಡರ್ಡಿಗೆ ಇಲ್ಲಾಂದ್ರೆ ಮೋರ್ಗೆ ಸೆಟ್ ಆಗಿರುತ್ತೆ, ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಲೆಸ್ಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೇಲಿ ಮಕ್ಕಳಾಗಿರ್ಬೋದು, ಇಲ್ಲಾಂದ್ರೆ ನಿಮಗೆ ತುಂಬ ಸೆನ್ಸಿಟಿವ್ ಆಗಿರೋ ಕಂಟೆಂಟ್ ಅಂದರೆ 18+ ಕಂಟೆಂಟ್ ಆಗಿರ್ಬೋದು, ಇಲ್ಲಾಂದ್ರೆ ಆಕ್ಸಿಡೆಂಟ್ ಕಂಟೆಂಟ್ಗಳು ಆ ಥರ ನೋಡೋಕೆ ಇಷ್ಟ ಆಗ್ತಿಲ್ಲ ಅಂದರೆ ಲೆಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂದರೆ ಆ ಥರ ಕಂಟೆಂಟ್ಗಳು ನಿಮಗೆ ಶೋ ಆಗೋದಿಲ್ಲ. ಬಟ್ ನನ್ನ ಅಕೌಂಟಲ್ಲಿ ಆಲ್ಮೋಸ್ಟ್ ಎಲ್ಲ ಸೆಟ್ಟಿಂಗ್ನ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನೀವು ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಕೂಡ ನೀವೇನು ಸೆಟ್ಟಿಂಗ್ಸನ್ನು ಮಾಡ್ಕೊಂಡಿದ್ರೆ ಪ್ರತಿಯೊಬ್ಬರು ಕೂಡ ಈಗಲೇ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇನ್ನು ನಾಲ್ಕನೇ ಸೆಟ್ಟಿಂಗ್ ತುಂಬ ಡೇಂಜರ್ ಆದ ಸೆಟ್ಟಿಂಗ್ ಅಂತ ಆವಾಗಲೇ ಹೇಳಿದೆ. ಇದನ್ನು ಪ್ರತಿಯೊಬ್ಬರು ಕೂಡ ಮಿಸ್ ಇಲ್ದಲೆ ಚೆಕ್ ಮಾಡ್ಕೊಳ್ಳೇಬೇಕು. ಏನಕ್ಕೆ ಹೇಳ್ತಿದ್ದೀನಿ ಅಂದರೆ ಈ ಸೆಟ್ಟಿಂಗ್ ಏನಾದರೂ ಆನ್ ಆಗಿತ್ತು ಅಂದರೆ ನೀವು ತುಂಬ ಈಸಿಗೆ ನೀವು Instagram ಏನೇನು ಮಾಡ್ತೀರಾ, ಯಾರಿಗೆ ಮೆಸೇಜ್ ಮಾಡ್ತೀರಾ, ಆದರೆ ಯಾವ ರೀಲ್ಸನ್ನು ನೋಡ್ತೀರಾ, ಪ್ರತಿಯೊಬ್ಬರು ಕೂಡ ಬೇರೆಯವರು ಈಸಿಗೆ ಆಕ್ಸೆಸ್ ಕೂಡ ಮಾಡ್ಬೋದು. ಅದು ಯಾವ ಸೆಟ್ಟಿಂಗ್ ಅಂದರೆ ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬನ್ನಿ. ಇಲ್ಲಿ ನೋಡ್ಬೋದು ಫ್ಯಾಮಿಲಿ ಸೆಂಟರ್ ಅಂತ ಕಾಣುತ್ತಲ್ಲ, super vision for teen accounts ಅಂತ. ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಿಲ್ದಿರೋ ಅಕೌಂಟ್ ಇಲ್ಲಿ ಇನ್ವೈಟ್ ಅನ್ನ ಸೆಂಡ್ ಮಾಡ್ಕೊಂಡು ಯಾವ್ದಾದ್ರು ಒಂದು ಅಕೌಂಟ್ ಇಲ್ಲಿ ಆಕ್ಟಿವ್ ಅಂತ ಶೋ ಆಗ್ತಿತ್ತು ಅಂದ್ರೆ ಸೊ ನಿಮ್ಮ ಅಕೌಂಟ್ ಅನ್ನ ಅವರು ಹ್ಯಾಕ್ ಕೂಡ ಮಾಡ್ಕೊಂಡಿದ್ದಾರೆ, ಈಸಿಯಾಗಿ ಪ್ರತಿಯೊಂದನ್ನು ಕೂಡ ಆಕ್ಸೆಸ್ ಮಾಡ್ತಾರೆ. ಅದನ್ನ ನೀವು ರಿಮೂವ್ ಮಾಡಬೇಕು ಅಂದ್ರೆ ಇಲ್ಲೇ ರಿಮೂವ್ ಅಂತ ಒಂದು ಆಪ್ಷನ್ ಕೂಡ ಶೋ ಆಗುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ತುಂಬಾ ಈಸಿ ನೀವು ಆ ಒಂದು ಪರ್ಮಿಷನ್ ರಿಮೂವ್ ಕೂಡ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಒಂದು ಸೆಟ್ಟಿಂಗ್ ಅನ್ನ ಚೆಕ್ ಮಾಡಿ, ತುಂಬಾ ಡೇಂಜರ್ ಆಗಿದೆ. ಫ್ರೆಂಡ್ಸ್, ಇನ್ನು ಐದನೇದಾಗಿ ಇದು ಕೂಡ ತುಂಬಾ ಡೇಂಜರ್ ಆದ ಸೆಟ್ಟಿಂಗ್ ಕೂಡ ಆಗಿದೆ. ಸಮ್ಟೈಮ್ಸ್ ನೋಡ್ಬೋದು ಕೆಲವೊಂದು ವೆಬ್ಸೈಟ್ಗೂ ಕೂಡ ವಿಸಿಟ್ ಮಾಡ್ತಾ ಇರ್ತೀರಾ, ಅಪ್ಲಿಕೇಶನ್ ಕೂಡ ಲಾಗಿನ್ ಆಗ್ತಾ ಇರ್ತೀರಾ. ಆವಾಗ ಒಂದೊಂದು ಅಪ್ಲಿಕೇಶನ್ಗಳು ನಿಮ್ಮ Instagram ಪರ್ಮಿಷನ್ ಕೂಡ ತಗೊಂಡಿರುತ್ತೆ. ಅಂದ್ರೆ ನೀವು Instagram ನಿಮ್ಮ ಡೇಟಾವನ್ನ ಚೆಕ್ ಮಾಡೋಕ್ಕಾಗಿರ್ಬೋದು, ಯಾವ್ಯಾವ ಥರ ರೀಲ್ಸ್ ಅನ್ನ ಹಾಕ್ತಿದ್ದೀರಾ, ಪ್ರತಿಯೊಂದು ಕೂಡ ಆಕ್ಸೆಸ್ ಮಾಡ್ಕೊಳ್ಳೋದು ಪರ್ಮಿಷನ್ ಕೂಡ ತಗೊಂಡಿರುತ್ತೆ. ಒಂದೊಂದ್ಸಲ ಏನು ಮಾಡ್ತೀರಾ, ಒಂದು ಅಪ್ಲಿಕೇಶನ್ ಇಷ್ಟ ಆಗಲ್ಲ ಅಂತ ಡೆಲೀಟ್ ಕೂಡ ಮಾಡ್ತೀರಾ. ಡೆಲೀಟ್ ಮಾಡಿದ್ರು ಕೂಡ ಆ ಒಂದು ಅಪ್ಲಿಕೇಶನ್ ನಿಮ್ಮ Instagram ಅಕೌಂಟನ್ನ ಆಕ್ಸೆಸ್ ಮಾಡ್ತಾನೆ ಇರುತ್ತೆ. ಆ ರೀತಿ ಆಗಬಾರ್ದು ಅಂದ್ರೆ ಮತ್ತೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದು ಇಲ್ಲೊಂದು ಪರ್ಮಿಷನ್ ಕೂಡ ಕಾಣ್ತಾ ಇದೆ ನೋಡ್ಬೋದು, ಆ್ಯಪ್ ವೆಬ್ಸೈಟ್ಸ್ ಪರ್ಮಿಷನ್ ಅಂತ. ಸಿಂಪಲ್ಗೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಮೇಲ್ಗಡೆ ಆ್ಯಪ್ಸ್ ಅಂಡ್ ವೆಬ್ಸೈಟ್ಸ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಯಾವ್ದಾದ್ರು ಒಂದು ಅಪ್ಲಿಕೇಶನ್ ಇಲ್ಲಿ ಶೋ ಆಗ್ತಾ ಇತ್ತು ಅಂದ್ರೆ ಇಲ್ಲಿ ಆಕ್ಟಿವ್ ಅಂತ ಕಾಣಿಸಲ್ಲ, ಇಲ್ಲೇ ಶೋ ಕೂಡ ಆಗ್ತಾ ಇರುತ್ತೆ. ಮತ್ತೆ ಸೈಡಲ್ಲಿ ರಿಮೂವ್ ಅಂತ ಶೋ ಕೂಡ ಆಗ್ತಾ ಇರುತ್ತೆ. ಅಂದ್ರೆ ನಿಮಗೆ ಒಂದು ಅಪ್ಲಿಕೇಶನ್ಗೆ ಪರ್ಮಿಷನ್ ಕೊಡೋ ಇಷ್ಟ ಇಲ್ಲ ಅಂದ್ರೆ ರಿಮೂವ್ ಮೇಲೆ ಕ್ಲಿಕ್ ಮಾಡಿ, ತುಂಬಾ ಈಸಿಯಾಗಿ ನೀವು ಅದನ್ನ ರಿಮೂವ್ ಕೂಡ ಮಾಡ್ಬೋದು. ಕೆಲವೊಂದು ಅಪ್ಲಿಕೇಶನ್ ಏನಾಗುತ್ತೆ ಅಂದ್ರೆ ಈ ಸೆಟ್ಟಿಂಗ್ ಅನ್ನ ಯೂಸ್ ಮಾಡ್ಕೊಂಡು ಮಿಸ್ಯೂಸ್ ಮಾಡೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ರಿಮೂವ್ ಮಾಡ್ಬಿಟ್ಟು ನಿಮ್ಮ ಡೇಟಾವನ್ನ Instagram ಅಲ್ಲಿ ಸೇಫ್ ಆಗಿ ಇಟ್ಕೋಬಹುದು. ಇಷ್ಟು ಸೆಟ್ಟಿಂಗ್ಸ್ ಅನ್ನ ತಮ್ಮ Instagram ಅಕೌಂಟ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಈಗಲೇ ಮಾಡ್ಕೊಳ್ಳಿ. ಮತ್ತೆ ಇನ್ಸ್ಟಾ ಯಾರ್ಯಾರು ಯೂಸ್ ಮಾಡ್ತಾರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆಯ್ತು ಅನ್ನೋದಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕೆ ಧನ್ಯವಾದಗಳು. Thank for watching.